Guys, finally ಇಲ್ಲಿಂದ ಸಣ್ಣ ಮನೆಗೆ ಈ ಸೈಡ್ ಹೋಗ್ಬೇಕು. ಬಂದ್ವಿ. ಅಮ್ಮನಿಗೆ, ಧನ್ಯನಿಗೆ, ಅಪ್ಪನಿಗೆ ಗೊತ್ತೇ ಇಲ್ಲ. ಅಮ್ಮ ಓಡು ಒಳಗಡೆ. ಅಮ್ಮ ಓಡ್ತಿದಾರೆ ನೋಡಿ ಗೈಸ್, ಬರ್ತಾನೆ ಇಲ್ಲ. ಏನಾಗಲ್ಲ ಬರಮ್ಮ, ನೀನ್ ಯಾರು ನೋಡ್ಬೇಕು?
Guys, welcome back to SannuMunnu channel.
SannuMunnu YouTube channel.
Guys, ಇವತ್ತಿನ ವ್ಲಾಗ್ ಏನಂತಂದ್ರೆ ಯೂಟ್ಯೂಬ್ ಅಕೌಂಟ್ ರಿಕವರಿ ಆಯ್ತಲ್ವಾ, ಸೊ ಇನ್ನು ಮೈಂಡ್ ಸ್ವಲ್ಪ ರಿಲೀಫ್ ಆಗಲಿ ಅಂತ ನಮ್ಮ ಊರಿಗೆ ಹೋಗ್ತಾ ಇದೀವಿ.
ಅದು ಯಾರಿಗೂ ಹೇಳ್ದೆ ಹೋಗ್ತಿದೀವಿ ಗೈಸ್. ಅಂದ್ರೆ ಇವ್ರ ಅಮ್ಮನಿಗೂ ಕೂಡ ಹೇಳಿಲ್ಲ.
ಸರ್ಪ್ರೈಸ್.
ಅವ್ರಿಗೆ ಅಕೌಂಟ್ ಈ ತರ ರಿಕವರಿ ಆಗಿರೋದ್ರ ಬಗ್ಗೆ ಅಷ್ಟೇ ಗೊತ್ತು. ಬಟ್ ಅವ್ರಿಗೂ ಒಂದ್ ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗಿರುತ್ತೆ. ನಮ್ಮನ್ನ ನೋಡ್ಬೇಕು ಅಂತ ಅವರು 2 months 1.5 ಮಂತಿಂದ ಕಾಯ್ತಿದ್ದಾರೆ.
ಹಾ,
ಸೊ ಇವಾಗ ಅವ್ರನ್ನ ನೋಡಕ್ ಹೋಗ್ತಿದೀವಿ. ಅವರ ರಿಯಾಕ್ಷನ್ಸ್ ಹೇಗಿರುತ್ತೆ, ನಾವು ಸಡನ್ ಆಗಿ ಹೋಗಿ ಸರ್ಪ್ರೈಸ್ ಕೊಟ್ರೆ ಹೇಗಿರುತ್ತೆ ಅಂತ ನೀವು ನೋಡಿ. ಧನ್ಯ ಅವರು ಮತ್ತೆ ಇವರ ಅಮ್ಮ ಮತ್ತೆ ಇವರಪ್ಪ 3 ಜನಕ್ಕೂ ಸರ್ಪ್ರೈಸ್ ಕೊಡ್ತೀವಿ.
ನಾವಿಬ್ರೇ ಹೋಗ್ತಿದ್ವಿ. ಅಯ್ಯೋ ಉಲ್ಟಾ ಬನ್ನಿ, ಇಬ್ರೇ.
ನೋಡ್ಕೊಂಡು ನೋಡ್ಕೊಂಡು ಉಲ್ಟಾ ಹೋಗ್ಬಿಟ್ಟಿದೀವಿ ಸ್ಟೆಪ್ಸ್. ಗೈಸ್, ಇವರ ಅಪ್ಪ ಅಮ್ಮ ಮತ್ತೆ ಇವರ ಧನ್ಯ ಅಕ್ಕ ಅವರು ಹೆಂಗೆ ನಮ್ಮನ್ನ ನೋಡಿ ಎಷ್ಟು ಖುಷಿ ಪಡ್ತಾರೆ ಅನ್ನೋದನ್ನ ನಾವು ಈ ವ್ಲಾಗಲ್ಲಿ ತೋರಿಸ್ತೀವಿ.
ಸೊ ಗೈಸ್,
ಅಂದ್ರೆ ಅವ್ರಿಗೆ ಒಂದು ಪ್ರ್ಯಾಂಕ್ ಮಾಡ್ತೀವಿ, ಹಂಗೆ ಕಾಲ್ ಪ್ರ್ಯಾಂಕು.
ಹಾ ಕೈ ನೋವು ಬಂದ್ಬಿಡ್ತು ಸ್ವಲ್ಪ ಹಿಂಗೆ ಇಡ್ರಿ ಇಲ್ಲಿ.
ಹಾ, ಮನೇಲಿ ಆಫೀಸಲ್ಲಿ ಇರೋ ತರ ಇದಾ ಗೈಸ್.
ಅಲ್ಲಲ್ಲ ಇಷ್ಟ.
ಕೈ ನೋವು ಬಂದದ್ದು ನೋಡಿ ಗೈಸ್, ಇಲ್ಲಿಂದ ಇಲ್ಲಿಗೆ ಹಿಡ್ದಿಲ್ಲ, ಆಗ್ಲೇ ಕೈ ನೋವು.
ಗೈಸ್, ನಾನೇನು ರೆಡಿನೇ ಆಗಿಲ್ಲ ಮನೆಗೆ ಹೋಗೋ ಖುಷಿಯಲ್ಲಿ.
ಗೈಸ್, ಫುಲ್ಲು ಖುಷಿ ಖುಷಿಯಲ್ಲಿ ರಿಕವರಿ ಆಗಿರೋ ಖುಷಿ ಖುಷಿಯಲ್ಲಿ ಇವರ ಅಪ್ಪ ಅಮ್ಮನ ಹತ್ರ ಹೋಗ್ತೀವಿ. ಏನಕ್ಕೆ ಅಂತ ಅಂದ್ರೆ ಕೊರಗಜ್ಜ ಹತ್ರನೂ ಕೂಡ ಹೋಗ್ಬೇಕು. ಸೊ ಅದಕ್ಕೋಸ್ಕರ ಹಂಗೆ ಸರ್ಪ್ರೈಸ್ ಕೊಡೋಣ. ಅವ್ರ ಅಮ್ಮನಿಗೂ ಹೇಳಿಲ್ಲ, ಅವ್ರ ಅಕ್ಕನಿಗೂ ಹೇಳಿಲ್ಲ, ಸರ್ಪ್ರೈಸ್ ಕೊಡೋಣ ಅಂತ ಹೋಗ್ತಿದೀವಿ. ಇವಾಗ ಬ್ಯಾಂಗ್ಳೂರ್ ಮೆಟ್ರೋ ಸ್ಟೇಷನ್ ಅಲ್ಲಿ ಇದೀವಿ, ಜ್ಞಾನ ಭಾರತಿ. ಬನ್ನಿ ಹೊರಡೋಣ, ನಮ್ ಜರ್ನಿ ಹೇಗಿರುತ್ತೆ ಅಂತ ನೋಡಿ, ಮತ್ತೆ ಯಾವ ತರ ಪ್ರ್ಯಾಂಕ್ ಮಾಡ್ತೀವಿ ಅಂತ ನೀವೇ ನೋಡಿ.
ಹಾ ಗೈಸ್, ಇವಾಗ ತಾನೇ ಬ್ಯಾಗೇಜ್ ಸ್ಕ್ರೀನಿಂಗ್ ಆಯಿತು. ಸೊ ಅವಾಗ ಅಲ್ಲಿ ಮಾತಾಡಿಸಿದ್ರು, ನೀವು SannuMunnu ತಾನೇ, ಮಹಾನಟಿ ಏನಾಯಿತು ಹಂಗೆ ಹಿಂಗೆ ಅಂತ ಕ್ವೆಶನ್ಸ್ ಕೇಳ್ತಾ ಇದ್ರು. ಬಟ್ ನಾನು ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ.
ಮಹಾನಟಿದು ಏನಾಯ್ತು ಅಂತ ಹೇಳ್ತೀವಿ ಗಾಯ್ಸ್. ಅದು ಇನ್ನೂ ನಮ್ಗೆ ಕಾಲ್ ಬಂದಿಲ್ಲ. ಸೊ ಬಂದಿದ ತಕ್ಷಣ ಖಂಡಿತವಾಗ್ಲೂ ತಿಳಿಸ್ತೀವಿ. ಬರುತ್ತೆ ಅನ್ನೋ ಕಾನ್ಫಿಡೆಂಟ್ ಇಟ್ಕೊಂಡಿದೀವಿ. ಸೊ ನೋಡೋಣ ಏನಾಗುತ್ತೆ ಅಂತ ಕನ್ಫರ್ಮ್ ಆಗಿ ತಿಳಿಸ್ತೀವಿ. ಅದನ್ನ ಎಲ್ಲರೂ ಕೇಳ್ತಿದ್ರು, ಸೊ ಅದನ್ನು ಕೂಡ ಇದರಲ್ಲಿ ಹೇಳಿದೀವಿ. ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಾಗ್ಲಿ ಅದು ಕಾಲ್ ಬಂದಿದ ತಕ್ಷಣ ನಿಮ್ಗೆ ಹೇಳ್ತೀವಿ.
ಸೊ ಗೈಸ್, ಫೈನಲ್ ಇವಾಗ ಮೆಟ್ರೋ ಸ್ಟೇಷನಿಂದ ರೈಲ್ವೆ ಸ್ಟೇಷನಿಗೆ ಹೋಗ್ತಾ ಇದ್ದೀವಿ ನಾರ್ಮಲ್ ಟ್ರೈನ್ನಲ್ಲಿ ಅಲ್ವಾ?
ನಾರ್ಮಲ್ ಟ್ರೈನಲ್ಲಿ ಹೋಗ್ತಿದೀವಿ ಈಗ ಸ್ಲೀಪಿಂಗ್ ಕೋಚಲ್ಲಿ.
ಹಾ,
ಆದ್ರೂ ಇವತ್ತಿರೋ ರಶ್ಶಿಗೆ ನಮಗೆ ಸಿಕ್ಕಿರೋದು ಅಂದ್ರೆ ಒಂದೇ ಲೆಂತ್ ಸೀಟು. ಸೊ ಇಬ್ರು ಆ ಲೆಂತ್ ಸೀಟಲ್ಲಿ ಕುತ್ಕೋಬೇಕು.
ಶೇರ್ ಮಾಡ್ಕೋಬೇಕಷ್ಟೇ.
ಹಾ, ಅಷ್ಟು ಅಷ್ಟು ರಶ್ ಇದ್ದಾರೆ ಗಾಯ್ಸ್.
ಅಷ್ಟಾದ್ರೂ ಸಿಕ್ತಲ್ವಾ ಅಲ್ವಾ?
ಏನಕ್ಕಂದ್ರೆ ಇವತ್ತೇ ಬುಕ್ ಮಾಡಿದಲ್ವಾ, ಸೊ ಅದಕ್ಕೋಸ್ಕರ.
ಗಾಯ್ಸ್, ಇವಾಗ ನಾವು ಮೆಜೆಸ್ಟಿಕ್ಗೆ ರೀಚ್ ಆದ್ವಿ. ಇಲ್ಲಿ ನೋಡಿ ಮಳೆ ಬರ್ತಿದೆ, ಇವಾಗ ತಾನೇ ಮಳೆ ಬರೋಕ್ ಸ್ಟಾರ್ಟ್ ಆಯ್ತು.
ನೋಡಿ ಎಲ್ಲ ನಡ್ಕೊಂಡು ಹೋಗ್ತಾ ಇದೀವಿ.
ಆಕ್ಚುಲಿ ಹೇಳ್ಬೇಕಂದ್ರೆ ಸ್ವಲ್ಪ ಬೇಜಾರಾಗ್ತಿದೆ, ಯಾಕಂದ್ರೆ ಮನೆಗೆ ಹೋಗ್ಬೇಕಾದ್ರೆ ಎಲ್ಲರೂ ಹೋಗ್ತಿದ್ವಿ, ನಾನು, ಇವರು, ಇವ್ರ ಮಮ್ಮಿ, ಅಕ್ಕ, ಆರೋಗ್ಯಣ್ಣ ಎಲ್ಲರೂ ಬರ್ತಿದ್ರು.
ಚೂರಿ ಚೂರಿ ಆರೋಗ್ಯ ಎಲ್ಲರೂ ಮಿಸ್ ಮಾಡ್ಕೋತಿದೀವಿ ಗಾಯ್ಸ್.
ಅದೇ
ಬಟ್ ಆದ್ರೂ ನಾವ್ ಇವಾಗ ಹೋಗ್ತಿರೋ ವೆದರ್ಗೆ ಪೀಸ್ ಮೈಂಡ್ ಅಲ್ಲಿ ಸಖತ್ತಾಗಿರುತ್ತೆ ಇವ್ರ ಮನೆ ವೆದರು. ಬನ್ನಿ ಹೇಗೆ ಹೇಗಿರುತ್ತೆ, ಅಲ್ಲಿರೋ ವ್ಲಾಗ್ಗಳೆಲ್ಲ ಹೇಗಿರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರಿ.
ಹಾ,
ಗಾಯ್ಸ್, ಫೈನಲಿ ಮೆಟ್ರೋ ಸ್ಟೇಷನ್ ಇಂದ ನಾವು ರೈಲ್ವೆ ಸ್ಟೇಷನ್ ವರೆಗೂ ನಡ್ಕೊಂಡ್ ಬಂದ್ವಿ ಇಬ್ರು. ಅಂಡ್ ಮೆಟ್ರೋ ಸ್ಟೇಷನ್ ಇಂದ ರೈಲ್ವೆ ಸ್ಟೇಷನ್ ವರೆಗೂ ನಡ್ಕೊಂಡ್ ಬಂದ್ವಿ ಅಂದೆ.
ಸ್ಟೇಷನ್
<laughs> ಇವಾಗ ನಮ್ಮ ಪ್ಲಾಟ್ಫಾರ್ಮು 9 ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ಹುಡ್ಕೊಂಡು ಹೋಗ್ಬೇಕು.
ಕಬಕ ಪುತ್ತೂರು.
ಕಬಾಕ ಪುತ್ತೂರಿಗೆ ಹೋಗ್ತಿದೀವಿ. ಅಲ್ಲಿ ರೈಲ್ವೆ ಸ್ಟೇಷನ್ ಅಂದ್ರೆ ಆ ಸ್ಟಾಪಲ್ಲಿ ಇಳಿಬೇಕು. ಸೊ ಇವಾಗ 9 ಪ್ಲಾಟ್ಫಾರ್ಮಿಗೆ ಹೋಗ್ಬೇಕು. ಬನ್ನಿ ಹೋಗೋಣ.
ಅಕೌಂಟ್ ಬಂದ ಖುಷಿಗೆ ಖುಷಿ ಖುಷಿಯಿಂದ ಹೋಗ್ತಿದ್ವಿ, ಇಲ್ಲಾಂದ್ರೆ ಹಿಂಗ್ ಹೋಗ್ತಿದ್ವಿ ಬೇಜಾರಲ್ಲಿ.
<laughs> ಹೌದು,
ಗೈಸ್, ಈ ಪ್ಲೇಸ್ ನಂಗೊಂದು ಮೆಮೊರೇಬಲ್ ಪ್ಲೇಸ್, ಯಾಕಂದ್ರೆ
ಊಟ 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 ತಗೊಂಡಿದ್ದೆ ಇಲ್ಲಿ.
ಊಟ ತಗೊಂಡ್ ಬಂದ್ವಿ. ನಾನು ಏನೋ ಒಂದು ಇಂಪಾರ್ಟೆಂಟ್ ಹೇಳ್ತಿದ್ದೆ.
ಹಾ,
ಗಾಯ್ಸ್, ಈ ಪ್ಲೇಸ್ ಇದೆ ಅಲ್ವಾ, ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್, ಇದೊಂದು ನಂಗೊಂಥರ ಮೆಮೊರೇಬಲ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾನು ಮಂಗಳೂರಿಂದ ಬ್ಯಾಂಗ್ಳೂರ್ ಬಂದೆ ಅಲ್ವಾ, ಫಸ್ಟ್ ಅಂದ್ರೆ ಫಸ್ಟ್ ಅಲ್ಲ, ಸೆಕೆಂಡ್ ಮೀಟ್ ಆಗಿದ್ದು ಮುನ್ನೂನ ಇದೇ ಪ್ಲೇಸಲ್ಲಿ. ಸೊ ಅದಕ್ಕೋಸ್ಕರ ಇದೊಂಥರ ಮೆಮೊರೇಬಲ್ ಪ್ಲೇಸ್ ಅಲ್ವಾ?
ಜಾಸ್ತಿ ಚೆಕ್ ಮಾಡ್ಬಿಡಿ, ಎಲ್ಲಿ ಗೊತ್ತಿದ್ದೀರಾ?
ಎಲ್ಲಿ ಎಕ್ಸಿಟ್ ನಂಗೆ ಹೆಂಗ್ ಗೊತ್ತಲ್ವಾ ಗಾಯ್ಸ್?
ಅದು ಎಕ್ಸಿಟ್. ಗಾಯ್ಸ್, ಫೈನಲಿ ಇದೊಂದು ಮೆಮೊರೇಬಲ್ ಪ್ಲೇಸ್ ಅಂತ ಹೇಳಿದ್ರಲ್ವಾ ಸಣ್ಣು ಸಣ್ಣ ಸಿಕ್ಕಿದ್ ಇದೇ ಜಾಗನೇ. ಇಲ್ಲಿಂದ ಸಣ್ಣನ ಕರ್ಕೊಂಡೋಗಿದ್ದು ಅಂದ್ರೆ 2 ಇಯರ್ಸ್ ಬ್ಯಾಕ್ ಅಲ್ಲಿ, 2 years 3 years back, 3 years back ಅಲ್ಲಿ ಸಣ್ಣನ ಬಂದು ಸೆಕೆಂಡ್ ಟೈಮ್ ಮೀಟ್ ಆಗಿದ್ದ ಪ್ಲೇಸು ಬ್ಯಾಂಗ್ಳೂರ್ ಮೆಜೆಸ್ಟಿಕ್ಕು.
2 years ಅಲ್ಲ, 3.
ಸೊ ನೋಡಿ, ಒಂದು ಮೆಮೊರೇಬಲ್ ಡೇನ ಕೂಡ ನಾವು ತಿಳ್ಕೊಂಡ್ವಿ, ಅಂದ್ರೆ ಒಂಥರ ನೆನ್ಸ್ಕೊಂಡ್ವಿ, ಖುಷಿ ಆಯ್ತು.
ಹಾ ಅಲ್ವಾ?
ಹಾ, ಫೈನಲಿ ರೀಚ್ ಆದ್ವಿ. ನೋಡಿ ಸಣ್ಣ ಇಲ್ಲಿ ಕೂತಿದ್ದಾರೆ. ಇವಾಗ ಊಟ ಮಾಡ್ಬೇಕಷ್ಟೇ, ತಗೊಂಡಿದೀವಿ ಪಾರ್ಸೆಲ್.
ಚಳಿ ಆಗುತ್ತೆ ಅಂತ ಹೇಳ್ಬಿಟ್ಟು,
ಇದೇ ನಮ್ ಜಾಗ. ಈ ಕಡೆ ಕುತ್ಕೊಳ್ಳೋದು ನಾನು, ಸಣ್ಣ ಈ ಕಡೆ ಕುತ್ಕೊಳ್ಳೋದು. ಹಾ
ಚಳಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಹಾಕೊಂಡ್ ಬಂದೆ, ನೋಡಿದ್ರೆ ಫುಲ್ ಶೆಕೆ.
ಹಾ, ಹೌದಾ?
ಬನ್ನಿ ಈಗ ಊಟ ಮಾಡೋಣ.
ಫುಲ್ಲು ಸೆಕೆ ಅಲ್ಲ ಗೈಸ್? ಈಚೆ ಮಳೆ ಬರ್ತಿದೆ ನೋಡಿದ್ರೆ ಒಳಗಡೆ ಪೂರ್ತಿ ಸೆಕೆ. ಸಣ್ಣ ಇಲ್ಲಿ ಕೂತಿದ್ದಾರೆ, ನಾನು ಇಲ್ಲಿ ಕೂತಿದ್ದೀನಿ. ಇವಾಗ ಊಟ ಸ್ಟಾರ್ಟ್ ಮಾಡ್ತೀವಿ ಗೈಸ್. ಇಲ್ಲಿಂದ ನಮ್ ಜರ್ನಿ ಸ್ಟಾರ್ಟ್ ಆಗುತ್ತೆ. ಬನ್ನಿ ಪುತ್ತೂರಲ್ಲಿ ಸಿಗೋಣ. ಗೈಸ್, ಫೈನಲಿ ನಾವು ಬೆಂಗಳೂರಿಗೆ ಬಾಯ್ ಹೇಳ್ತಾ ಪುತ್ತೂರಿಗೆ ಹೋಗ್ತಾ ಇದೀವಿ ಟ್ರೈನಲ್ಲಿ. ಸಣ್ಣ ನೋಡಿ ಬಾಯ್ ಮಾಡ್ತಾ ಇದಾರೆ ಬೆಂಗಳೂರಿಗೆ. ನೋಡಿ ಎಲ್ಲರೂ ಇಲ್ಲೇ ಕೂತಿದ್ದಾರೆ. ಇವಾಗ ನಾವು ಹೊರಡ್ತಾ ಇದೀವಿ ಗೈಸ್. ಫೈನಲಿ ನಾವು ಇವಾಗ ಪುತ್ತೂರಿಗೆ ರೀಚ್ ಆಗಿದ್ದೀವಿ.
ಟೈಮ್ ಇವಾಗ 6:30 ಆಗಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ 5:45ಗೆ ರೀಚ್ ಆಗಬೇಕಿತ್ತು, 6:30 ಆಗೋಯ್ತು.
ಮಳೆ ಬೇರೆ ಬರ್ತಿದೆ ಹೊರಗಡೆ.
ಮಳೆ ಬೇರೆ ಬರ್ತಿದೆ, ವೆದರ್ ಅಂತೂ ಸಖತ್ತಾಗಿದೆ. ಬನ್ನಿ ತೋರಿಸ್ತೀನಿ.
ಒಳ್ಳೆ ನಿದ್ದೆ ಟ್ರೈನಲ್ಲಿ.
ಹಾಂ, ಒಳ್ಳೆ ನಿದ್ದೆ ಮಾಡ್ಕೊಂಡು ಬಂದ್ವಿ. ಟ್ರೈನಲ್ಲಿ ಬಂದರೆ ನೆಮ್ಮದಿಯಾಗಿ ಬರ್ಬೋದು ಗೈಸ್, ಬಸ್ಸಲ್ಲಿ ಬಂದರೆ ಹಿಂಸೆ ಹಿಂಸೆ. ಸೊ ಆರಾಮಾಗಿ ಬಂದ್ವಿ, ಬಟ್ ಟ್ರೈನು ಸ್ವಲ್ಪ ಡಿಲೇ ಆಯಿತು, ನಮ್ಮ ಬಸ್ಸು ಒಂದು ಮಿಸ್ ಆಯಿತು. ಬನ್ನಿ ನೋಡೋಣ ಯಾವ ಟೈಮಿಗೆ ಇವಾಗ ಬಸ್ ಸಿಗುತ್ತೆ ಅಂತ. ವೆದರ್ ನೋಡಿ ಗೈಸ್ ಹೇಗಿದೆ, ಕಬಾಕ ಪುತ್ತೂರಿನ ವೆದರ್. ಮಳೆ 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 6:30ಯಲ್ಲಿ ಆಗಲೇ.
ಇನ್ನು ಮನೆಯಲ್ಲಿ ಇನ್ನ ಜಾಸ್ತಿ ಮಳೆ ಇರುತ್ತೆ.
ಇವ್ರ ಮನೆ ಹತ್ರ ಅಂತೂ ಇನ್ನೂ ಮಳೆ ಹೊಳೆ ಎಲ್ಲ ಇರುತ್ತೆ ಗೈಸ್. ಇವಾಗ ಇಲ್ಲಿಂದ ಆಟೋ ಹತ್ಕೊಂಡು ನಾವು ಬಸ್ ಸ್ಟಾಪಿಗೆ ಹೋಗ್ಬೇಕು. ಸೊ ಆಟೋಗಳು ನೋಡಿ ಎಷ್ಟು ಬರ್ತಿದೆ, ತುಂಬಾ ಆಟೋ ಇದೆ, ಆರಾಮಾಗಿ ಹೋಗ್ಬೋದು. ಇಲ್ಲಿಂದ 5 ಮಿನಿಟ್ಸ್ ಅಷ್ಟೇ. ಗೈಸ್ ಫೈನಲಿ ಪುತ್ತೂರು ಬಸ್ ಸ್ಟಾಪ್ಗೆ ರೀಚ್ ಆದ್ವಿ ಆಟೋದಲ್ಲಿ. ಅಲ್ಲಿಂದ ಜಸ್ಟ್ 5 ಮಿನಿಟ್ಸ್, ಜಸ್ಟ್ ಮಿಸ್ ಆಯ್ತಾ ಬಸ್ಸು ಗೈಸ್.
ಜಸ್ಟ್ ಮಿಸ್ ಆಯ್ತು ಒಂದು ಬಸ್ಸು.
ಒಂದು ಬಸ್ ಕಳ್ಕೊಂಡಿದೀವಿ, 6:30ಗೆ ಒಂದು ಬಸ್ ಇತ್ತಂತೆ. ಸೊ ಟ್ರೈನ್ ಬರೋದೇ 6:30 ಆಗೋಯ್ತು. ಸಣ್ಣ ಫುಲ್ಲು ಟೆನ್ಷನ್ ಆಗೋಗಿದ್ದಾರೆ, ಬಸ್ ಮಿಸ್ ಆಗೋಯ್ತು ಅಂತ.
ಯಾಕೆ ಬಸ್ ಸ್ಟ್ಯಾಂಡಲ್ಲೇ ಕಲಿಬೇಕಲ್ವಾ?
ಇಲ್ಲ ಸಿಗುತ್ತೆ, ಏನೊಂದು half an hour late ಆಗ್ಬೋದು ಅಷ್ಟೇ, ಸಿಗುತ್ತೆ. ಬನ್ನಿ ಇವಾಗ ಇಲ್ಲಿಂದ ಹೊರಡಿ ಡೈರೆಕ್ಟ್ ಇವಾಗ ಮನೆ ಹತ್ರ ಹೋಗೋಣ. ಹೆಂಗೆ ಸರ್ಪ್ರೈಸ್ ಕೊಡ್ತೀವಿ, ಹೆಂಗೆ ಪ್ರ್ಯಾಂಕ್ ಮಾಡ್ತೀವಿ ಅನ್ನೋದನ್ನ ನೀವೇ ನೋಡಿ. ಗೈಸ್ ನೋಡಿ ಎಲ್ಲಿ ಬರೋ ಬಸ್ಸು ಮಿಸ್ ಆಯ್ತು. ಸೊ ಬರುತ್ತೆ ಇನ್ನೊಂದು ಬಸ್ಸು, ಸಣ್ಣ ವೆಯ್ಟ್ ಮಾಡ್ತಾ ಇದಾರೆ.
ನಾವು ಕೇಳಿ ಬರ್ತೀವಿ, ಅಲ್ಲಿ ಕೇಳಿ ಬರ್ತೀವಿ ಎಷ್ಟು ಗಂಟೆಗೆ.
ಏನು ಎಲ್ಲಿಗೋಯ್ತಿದ್ದೀರಾ ನೋಡಿ ಗೈಸ್, ಎಲ್ಲ ಗೊತ್ತು ಅಂತ ಓಡ್ತಾ ಇದಾರೆ, ಇಲ್ಲಿ ಕೇಳ್ಕೊಂಡ್ ಬರ್ತಾರಂತ. ಗೈಸ್ ಫೈನಲಿ ಪುತ್ತೂರಿಂದ ನಾವು ಈಶ್ವರಮಂಗಲಕ್ಕೆ ಬಂದ್ವಿ. ಸೊ ಇದೇ ಬಸ್ಸಲ್ಲಿ ನೋಡಿ ಸಣ್ಣ ಕಾಲ್ ಮಾಡ್ತಿದ್ದಾರೆ ಗಾಡಿಗೆ. ಇವಾಗ ಇಲ್ಲಿಂದ ಒಂದು ಗಾಡಿ ಬರುತ್ತೆ, ಅವ್ರ ಮನೆಗೆ ಡೈರೆಕ್ಟ್ ಕರ್ಕೊಂಡು ಹೋಗ್ತಾರೆ. ಇಲ್ಲಿಂದ ಒಂದು ಹಾಫ್ ಅನ್ ಅವರ್ ಜರ್ನಿ ಇದೆ. ಸೊ ಅವ್ರ ಮನೆಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಇಲ್ಲಿ ಸಣ್ಣ ಎಲ್ಲರೂ ಗೊತ್ತಿರೋರು ಇರೋದ್ರಿಂದ ಸಣ್ಣ ಜಾಸ್ತಿ ಮಾತಾಡಲ್ಲ. ಬಂತು ಗಾಡಿ ನೋಡಿ ಗೈಸ್, ಕರೆಕ್ಟ್ ಟೈಮಿಗೆ ಗಾಡಿ ಬಂತು. ನಾವು ಇಳಿದಿದ ತಕ್ಷಣ.
ಕರೆಕ್ಟ್ ಟೈಮ್ ಬರ್ತಾರೆ.
ಹಾ,
ಬನ್ನಿ.
ಏನ್ ಡಿಲೇ ಇಲ್ಲಿ?
ಟ್ರೈನು
ಟ್ರೈನ್ ಡಿಲೇ ಆಯ್ತು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿಂದ ಹೊರಡ್ತಾ ಇದೀವಿ ಈಶ್ವರಮಂಗಲದಿಂದ. ವೆದರ್ ನೋಡಿ ಹೇಗಿದೆ,
ಫುಲ್ಲು ಬರ್ತಾನೆ ಮಳೆಪ್ಪ
ಫುಲ್ಲು ಮಳೆ.
ಅಲ್ವಾ?
ಬ್ಯಾಂಗ್ಳೂರಲ್ಲಿ ಮಳೆ ಅಷ್ಟಿರ್ಲಿಲ್ಲ, ಇಲ್ಲಂತೂ ತುಂಬಾ ಮಳೆ. ಗೈಸ್ ಫೈನಲಿ ಇಲ್ಲಿಂದ ಸಣ್ಣ ಮನೆಗೆ ಈ ಸೈಡ್ ಹೋಗ್ಬೇಕು. ಬಂದ್ವಿ. ಅಮ್ಮನಿಗೆ, ಧನ್ಯನಿಗೆ, ಅಪ್ಪನಿಗೆ ಗೊತ್ತೇ ಇಲ್ಲ. ಸಣ್ಣ ಅವ್ರ ಅಮ್ಮನಿಗೂ ಗೊತ್ತಿಲ್ಲ, ಅವ್ರ ಅಪ್ಪನಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಅಪ್ಪ ಕೆಲ್ಸ ಹೋಗಿರ್ತಾರೆ.
ಹಾ, ಇವ್ರಪ್ಪ ಕೆಲ್ಸಕ್ಕೆ ಹೋಗಿರ್ತಾರೆ, ಬಟ್ ಇವ್ರಮ್ಮ ಮತ್ತೆ ಇವ್ರ ಅಕ್ಕ ಮನೇಲೇ ಇರ್ತಾರೆ.
ಈಗ ಅವ್ರು ಅದನ್ನು ನೆನೆಸ್ಕೊಂಡೆ ನಗ್ತಾ ಇದೀನಿ ನಾನು.
ಹೆಂಗಿರುತ್ತೆ ಅವರಲ್ವಾ ಅದು ಯಪ್ಪ. ನಾವ್ ಇವಾಗ ಹೋಗ್ತಿರೋ ಜಾಗ ನೋಡ್ಬೋದು ನೀವು ಹೇಗಿದೆ ಅಂತ. ಒಳ್ಳೆ ವೆದರು, ಮಳೆಲಂತೂ ಮಡಿಕೇರಿಗಿನ್ನ ಸಖತ್ ವೆದರ್ ಇರುತ್ತೆ ಇಲ್ಲಿ ಅಲ್ವಾ ಅಮ್ಮ?
ಸಖತ್ತಾಗಿದೆ ನೋಡಿ.
ಇಷ್ಟ ಅಲ್ಲ?
ನನಗೆ ತುಂಬ ಇಷ್ಟ ಗಾಯ್ಸ್ ಈ ಜಾಗ. ಅದು ಮಳೇಲಿ ಅಂದರೆ ಆ ಕಡೆ ಇನ್ನೂ ನೀರೆಲ್ಲ ಹರಿತಾ ಇರುತ್ತೆ, ತುಂಬಾ ಸಖತ್ತಾಗಿರುತ್ತೆ.
ಇದನ್ನೆಲ್ಲ
ಮುಂದಿನ ವ್ಲಾಗ್ಗಳಲ್ಲಿ ಇದನ್ನೆಲ್ಲ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಅಂದರೆ ನಾವು ಏನೇನು ಮಾಡ್ತೀವಿ ಮಳೆಗಾಲದಲ್ಲಿ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ಕೊಡ್ತೀವಿ. ಡೇ ಬೈ ಡೇ ವ್ಲಾಗ್ಗಳನ್ನ ಬಿಡ್ತಾನೆ ಇರ್ತೀವಿ, ನೀವು ನೋಡ್ತಾ ಇರಿ. ಇಲ್ಲಿ ಟವರ್ ಸಿಗಲ್ಲ, ಟವರ್ ಸಿಗೋ ಜಾಗಕ್ಕೆ ಹೋಗಿ ನಿಮಗೋಸ್ಕರ ಅಂತ ಪೋಸ್ಟ್ ಮಾಡ್ಕೊಂಡು ಬೇಕಾದ್ರೆ ಬರ್ತೀವಿ.
ಅಷ್ಟೇ.
ಇವಾಗ ಸಣ್ಣ ಅವ್ರ ಅಮ್ಮನಿಗೆ ಕಾಲ್ ಮಾಡೋಣ. ಕಾಲ್ ಮಾಡಿ ಮಾ. ಅವ್ರ ಅಮ್ಮನಿಗೆ ಕಾಲ್ ಮಾಡ್ತಾರೆ ಗಾಯ್ಸಿರಿ. ಗಾಯ್ಸ್, ನೀವೆಲ್ಲ ಬಿಸಿಲಿರೋ ಟೈಮಲ್ಲಿ ನೋಡ್ತಿದ್ರಿ, ಸೊ ಮಳೆಗಾಲದಲ್ಲಿ ಹೇಗಿರುತ್ತೆ ಅಂತ ನೋಡಿ. ಮತ್ತು ಇವಾಗ ಸಣ್ಣ ಕಾಲ್ ಮಾಡ್ತಿದ್ದಾರೆ. ಮಾಡಿ ಸಣ್ಣ, ಬೇಗ ನಡೀರಿ ನಡೀರಿ. ಸಣ್ಣ ಕಾಲ್ ಮಾಡಿ, ಕಾಲ್ ಮಾಡಿ. ಫಸ್ಟ್ ಲೌಡ್ ಸ್ಪೀಕರ್ ಕೊಡಿ.
ಅಪರಿಚಿತ ಗುಂಪುಗಳಿಂದ ಹೂಡಿಕೆ ಸಲಹೆಗಳನ್ನು ತೆಗೆದುಕೊಳ್ಳಬೇಡಿ. ಹೂಡಿಕೆ ಬಗ್ಗೆ ಹೆಚ್ಚು ಜಾಗೃತಿ ವಹಿಸಿ. ಯಾವುದೇ ಅನುಮಾನಾಸ್ಪದ ಘಟನೆ ಕಂಡುಬಂದಲ್ಲಿ ತಕ್ಷಣವೇ 1930ಗೆ ರಿಪೋರ್ಟ್ ಮಾಡಿ. ಈ ಸಂದೇಶ
ಹಾಲ್ ತರಕ್ಕೆ ಮನೆ ಹತ್ರ ಹೋಗ್ತಿದೀವಿ ಅಂತ ಹೇಳಿ. ಬಾ ಸಣ್ಣ, ಇಲ್ಲಿ ಕೇಳಿಸಲ್ಲ. ನಾರ್ಮಲ್ ಆಗಿ ಮಾತಾಡಿ. ಇರ್ಸನ್ನು, ಏನಾಗಲ್ಲ, ಕೇಳಿಸಲ್ಲ.
ಹಲೋ, ನಮ್ಮ ಸುದ್ದಿಜ್ಜಿ ಇರ್ನ ಬರ್ಸನ ಅಂಚನ. ಚಾಂಡ ಇನ್ನು ಶುಕ್ರವಾರ ಅಂಕಲ್ ಬೇಗ ಲಕ್ಕೆ ಪೂಜೆ ಇತ್ತನತ.
ಅಮ್ಮ ಟಿಫನ್ ಮಾಡಿದ್ರ ಕೇಳಿ.
ಹಾಂ, ಇತ್ತ ಪೇರ್ ಕೊಂಡ್ರೆ ಪಿದೈ ಪೋವೊಂದಿಲ್ಲ. ಅಂಕಲ್ ಅಂಗಡಿ ಪೋವೊಂದಿಲ್ಲ, ಪೇರ್ ಕೊಂಡ್ರೆ ಅಕ್ಕಲ್ಲ. ಹಂಗ ಆಯ್ತಮ್ಮ ಸಾಗು. ಪಲಾವ. ಕಜಿಪ್ಪು ಕಜಿಪ್ಪು ಜರ ಎಂಚಿನ ಬರ್ಸ ಬತ್ತಿದ್ದ? ಓ, ಅಕೌಂಟ್ ಬತ್ತನ ಫುಲ್ ಖುಷಿ ಹಂಗ. ಅಂದ. ಖುಷಿ ಅಣ್ಣರಿಗೆ. ಹ್ಞೂ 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 ಅವ ಆಸೆ ಒಂದು ವರ ತೂಕ ಇಲ್ಲ, ಅದು ಬರ್ಕ ಬರ್ಕಂದು.
ಆಸೆ ಬಂದಿದಾಗಲ. ಹ್ಞೂ, ಹಲೋ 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 ಹಲೋ. ಆಸೆ ಆಪುಂಡಾ? ಆಸೆ ಆಪುಂಡಾ?
ಅಮ್ಮ ಓಡು ಒಳಗಡೆ.
ಎಂಕಲ ಆಸೆ ಆಪುಂಡು.
ಗಾಯ್ಸ್, ಚೇರ್ ಮೇಲೆ ಕುತ್ಕೊಂಡು ಮಾತಾಡ್ತಾ ಇದ್ರು ಗಾಯ್ಸ್. ಹಂಗೆ ಒಳಗಡೆ ಓಡು, ಟವರ್ ಸಿಗ್ಲಿಲ್ಲ ಸಣ್ಣ ಈ ಕಡೆ ಬರ್ತಾ ಬರ್ತಾ, ಏರ್ಟೆಲ್ ಆಗಿರೋದ್ರಿಂದ.
ಎಂಕಲ ಆಸೆ ಆಪುಂಡು ತೂಯರ.
ನಿಮ್ಮ ಅಕ್ಕನ ಹತ್ರ ಓಡು ಓಡು, ಬೇಗ ಓಡ್ಬೇಕು ನೀನು. ಓಡು ಓಡು ಓಡು. ನಿಮ್ಮಮ್ಮ ನಿಮ್ಮ ಅಕ್ಕ ಏನ್ ಮಾಡ್ತಾರೆ? ಓಡು ಓಡು, ಬಚ್ಚಿಕೊಂಡಿರ್ತಾರೆ ಗಾಯ್ಸ್. ಅವ್ರಿಗೊಂದು ಖುಷಿ ತಡ್ಕೊಳಕ್ಕಾಗಲ್ಲ ನೋಡಿ. ಅಮ್ಮ ಓಡ್ತಿದಾರೆ ಗಾಯ್ಸ್. ಇವರು ಬಾತ್ರೂಮ್ ಅಲ್ಲಿ ಎದ್ದದಷ್ಟೇ. ಏಯ್, ಏನಾಗಲ್ಲ ಬರಮ್ಮ, ನಿನ್ ಯಾರು ನೋಡ್ಬೇಕು? ಏನಾಗಲ್ಲ ಗಾಯ್ಸ್. ನೋಡಿ ಗಾಯ್ಸ್, ಇವರು ಬರ್ತಿಲ್ಲ, ಅವರು ಬರ್ತಿಲ್ಲ. ನೋಡಿ ಗಾಯ್ಸ್, ಬರ್ತಾನೆ ಇಲ್ಲ. ಅಲ್ಲ, ನಾವು ಬಂದಿರೋದ್ ಖುಷಿ ಇಲ್ವಾ ನಿಮ್ಗೆ? ಓಡೋಗ್ತಿದ್ದೀರಾ ಗೈಸ್. ಬಾರ್ಬಿ ಕರೀತಾ ಇದ್ದಾಳೆ ಗೈಸ್. ಬಾರ್ಬಿಗೂ ಸರ್ಪ್ರೈಸ್. ಬಾರ್ಬಿ.
ಫುಲ್ ಖುಷಿಯಾ? ಖುಷಿ ತಾತ ಮಗೆ. ಉಯ್, I, I.
ಕೊಚ್ಚೆ ಹತ್ರ ಹೋಗ್ಬಿಡ್ತೇವೆ ಇವಾಗ, ಫ್ರೆಶ್ ಆಗಿದ್ದಾಳೆ ಅನ್ಸುತ್ತೆ.
ಬಲೆ ಮಗ.
ಬನ್ನಿ ಬನ್ನಿ, ಅವ್ರ ಹತ್ರ ಮಾತಾಡ್ಸೋಣ ಬೇಗ.
ಒಳಗೆ ತಿಂದು ಪೊಯ್ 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 ಎಡೆ ಎಡೆ.
ಬರ್ತೀವಿ ಇರು ಬಾರ್ಬಿ.
ಬರ್ಪಂತಿಲ್ಲ ಅವೇ.
ನಿಮ್ಮಮ್ಮ ಓಡ್ತಿದ್ದಾರೆ. ಅಲ್ಲ, ಬೆಳಗ್ಗೆ ಮೆಸೇಜ್ ಮಾಡಿದೀವಿ, ನೋಡಿಲ್ಲ. ನೀವ್ಯಾರು?
ಯಾಕೆ?
ಅಮ್ಮ ಬಾತ್ರೂಮ್ ಏನಕ್ಕಮ್ಮ ಹೋದ್ರಿ ಇಷ್ಟೊತ್ತಲ್ಲಿ? ಹಾ, ನೀನಮ್ಮ ಬಾತ್ರೂಮ್ ಅಲ್ಲಿ ಮುಖ ತೊಳಿತಿದ್ದನಮ್ಮ ನೀನು? ನೀವೆಲ್ಲ ಎದ್ದಾಳದು ಎದ್ಬಿಟ್ಟಿರ್ತೀರ ನಾವು ಬರ್ತೀವಿ ಅಂದ್ರೆ. ಅಲ್ಲ.
ಅಮ್ಮನಿಗೆ ಐಡಿಯಾನೇ ಇಲ್ಲ, ಹೊರಗಡೆ ಚಾರಲ್ಲಿ ಕಾಲ್ ಹಿಂಗ ಹಾಕಿ.
ಹೆಂಗೆ ಸರ್ಪ್ರೈಸ್ ಹೆಂಗಿತ್ತು?
ಅಮ್ಮ ಓ.
ನಮ್ಗೆ ಹೇಳಿಲ್ಲ, ಓಡ್ತಾ ಇದಾರೆ ಅಮ್ಮ. ನಾವ್ ಅವ್ರ ಹಿಂದೆ ಓಡೋಣ.
ಏನಾಗಲ್ಲ ಬಿಡಿ ಅಮ್ಮ, ನೀವು ಸೂಪರ್ ಆಗಿ ಕಾಣಿಸ್ತಾ ಇದ್ದೀರಾ ನೈಟ್ ಇಲ್ಲಿ. ಓಡೋಗ್ತಿದ್ದಾರೆ.
ಏನ್ ಸಮಯ? ಇಲ್ಲ ಚಿನ್ನು, ನಾವು ಬರೋದು ಗೊತ್ತಿಲ್ಲ ಅಲ್ಲ. ಏನೆಲ್ಲ ಇದ್ದೀನಿ.
ಏನ್ ಅಡಿಗೆ ಮಾಡಿದ್ದೀರಾ? ಅಲ್ಲ, ನಾವು ಬರ್ತೀವಿ ಅನ್ನೋದು ಸ್ವಲ್ಪ ಏನಾದ್ರೂ ನಿಮ್ಗೆ ಐಡಿಯಾ ಇರ್ಬೇಕಿತ್ತಲ್ವ?
4 ಗಂಟೆಗೆ ಎದ್ದು ಹೇಳ್ತಾರೆ ಅಲ್ಲ.
ಹಾ, ಅದಕ್ಕೆ ನಾವೇನಾದ್ರೂ ಬರ್ತೀವಿ ಅಂದ್ರೆ ನೀವು 4 ಗಂಟೆಗೆ ಎದ್ಬಿಟ್ಟಿರ್ತೀರಲ್ಲ, ಅದಕ್ಕೆ ನೀವು ಆರಾಮಾಗಿ ನಿದ್ದೆ ಮಾಡ್ಲಿ, ನಾವು ಬರೋಣ ಅಂತ. ಇವರು ಇವಾಗ ಓಡೋಯ್ತಾ ಇದ್ದಾರೆ.
ಗೈಸ್ ನೋಡಿ ಗೈಸ್, ನಾನು ಇವಾಗ ಎದ್ದದಷ್ಟೇ. ಎದ್ದು ಫ್ರೆಶ್ ಅಪ್ ಆಗಿ ಬರುವ ಅಂತ ಹೇಳಿದ್ರೆ ಈ ತರ ಸರ್ಪ್ರೈಸ್ ಕೊಡೋದ ಯಪ್ಪ.
ಮತ್ತೆ ಅಕೌಂಟ್ ರಿಕವರಿ ಆಯ್ತಲ್ಲ, ಎಷ್ಟು ಖುಷಿ ಆಯ್ತು ನಿಮ್ಮಿಬ್ಬರಿಗೆ?
ಜೀವ ಹೋದದ್ದು ವಾಪಸ್ ನಂಗೆ ಬಂತು.
ತುಂಬಾ ಖುಷಿ ಆಯ್ತು ಆಯ್ತಾ, ತುಂಬಾ ಖುಷಿ.
ಅಪ್ಪ, ನಾನು ಸ್ನಾನ ಎಲ್ಲ ಮಾಡಿ ಬರ್ತೀನಿ.
ಗಾಯ್ಸ್, ನಮ್ಗೂನು ಖುಷಿ ಆಗಿರೋದಕ್ಕೆ ಸೊ ಇಲ್ಲಿಗೆ ಬಂದ್ವಿ. ನಮಗೂ ತುಂಬಾನೇ ಖುಷಿ ಆಯ್ತು ಇಲ್ಲಿಗೆ ಬಂದು, ಸಖತ್ತಾಗಿರುತ್ತೆ.
ಅಯ್ಯೋ, ಈಗ ಮಾಡ್ತೀರಂತ ಗೊತ್ತೇ ಇಲ್ಲ. ನಾನು ತೋಟಕ್ಕೆ ಹೊರಟದ್ದು ಬೇರೆ ಡ್ರೆಸ್ ಹಾಕ್ಬಿಟ್ಟು
ಅಮ್ಮ ಕೂದಲು ಬಿಡ್ಕೊಂಡು ಕೂತಿದ್ರು, ಕರಡಿ ತರ ಓಡ್ತಿದಾರೆ ಅದಕ್ಕೆ. ಗಾಯ್ಸ್, ನೋಡಿದ್ರಲ್ವಾ ಹೇಗಿತ್ತು ಅಂತ ನಾವು ಕೊಟ್ಟಿರೋ ಸರ್ಪ್ರೈಸ್. ಮನೆಗೆ ಯಾರಿಗೂ ಹೇಳ್ದೆ ಬಂದ್ವಿ. ಅವರಂತೂ ಇವಾಗ ತಾನೇ ಎದ್ದು ಅಮ್ಮ ಈಚೆ ಕೂತ್ಕೊಂಡು ತೋಟಕ್ಕೆ ಹೋಗೋಣ ಅಂತ ಪಾಪ ಆ ಡ್ರೆಸ್ಸಲ್ಲಿ ಇದ್ರಂತೆ, ಅದಕ್ಕೋಸ್ಕರ ಎದ್ದು ಓಡ್ತಾ ಇದ್ರು. ಅವ್ರಿಗಂತೂ ತುಂಬಾನೇ ಖುಷಿ ಆಯ್ತು.
ತೋಟಕ್ಕೆ ನಮ್ಗೂ ಹೋಗ್ಬೋದು.
ಅವ್ರಿಗೆ ಹೆಂಗ್ ಹೇಳ್ಕೋಬೇಕು ಅಂತಾನೆ ಗೊತ್ತಿಲ್ಲ, ಅಷ್ಟು ಖುಷಿ ಆಯ್ತಂತೆ.
ಓಡ್ತಾ ಇದಾರೆ ಮನಸ್ಸತ್ತೆ ಏನ್ ಹೇಳ್ಬೇಕಂತ ಗೊತ್ತಾಗ ಜಾಗಿಂಗ್ ಜಾಗಿಂಗ್ ಮಾಡ್ತಾರೆ.
ಖುಷಿ ಆಯ್ತಂತೆ. ಸೊ ಇವಾಗ ತೋಟಕ್ಕೆ ಹೋಗಿ ಸ್ವಲ್ಪ ಕೆಲಸಗಳಿದೆಯಂತೆ, ಅದು ಅವ್ರಿಗೂ ಸಹ ನಾವು ಹೆಲ್ಪ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ನಿಮಗೆ ತೋರಿಸ್ತೀವಿ. ಓಕೆ, ಇವಾಗ ನಾವು ಕೂಡ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡಿಕೊಂಡು ಬರ್ತೀವಿ ಮತ್ತೆ ನಿಮ್ಮ ಮುಂದೆ. ಓಕೆ, ಇವತ್ತಿನ ವ್ಲಾಗ್ ಹೀಗಿತ್ತು, ಹೇಗನ್ನಿಸ್ತು ನಿಮಗೆ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡ್ತೀರಿ. ಇನ್ನು ಮುಂದೆ ಇನ್ನೂ ಹೆಚ್ಚು ಒಳ್ಳೊಳ್ಳೆ ಕಂಟೆಂಟ್ ವ್ಲಾಗ್ಗಳನ್ನ ಕೊಡ್ತೀವಿ, ನಿಮಗೂ ಕೂಡ ಎಂಟರ್ಟೈನ್ಮೆಂಟ್ ಮಾಡ್ತೀವಿ. Love you all, bye bye.